ಡಿವೈಡರ್ ಮಾಡಿಲ್ಲ. ಆ K R D C L ಕಂಪ್ನಿಯವ್ರಿಗೆ ಏನೋ ಹೇಳೋರು ಅವ್ರು ಇದು ಮಾಡೋರೋ ಗೊತ್ತಿಲ್ಲ ನನಗೆ. ಅದೇನು ಕೇಳಿದ್ರೆ ಅವ್ರಿಗೆ ಮಾಡ್ತೀವಿ ಅಂತಂದ್ರೆ ನಾವು ಹಿಂಗೆ ಸುಮ್ಮನೆ ಒಂದು ಮನವಿ ಮಾಡಿದ್ರೆ ಒಂದು ಸುಮ್ಮನೆ ಒಂದು ಹುಡುಗ ಫೋನಲ್ಲಿ ದೂರವಾಣಿ ಕರೆ ಮಾಡಿದಕ್ಕೆ ಈಗ ಒಂದು ಸ್ವಲ್ಪ ಅದನ್ನ ತೆಗ್ಗು ಅವನ್ನೆಲ್ಲ ತುಂಬಿಸಾಕತ್ತಾರ. ಅದು ನಮ್ಗೆ ಸಮಾಧಾನ ತಂದಿಲ್ಲ. ನಮ್ಗೆ ಡಿವೈಡರ್ ಆಗ್ಬೇಕು. ಆಮೇಲೆ ಒಂದ್ ಮಂದಿ ಏನಂತಾರೆ, ಡಿವೈಡರ್ ಮಾಡಿದ್ರೆ ರಸ್ತೆ ಅಗಲೀಕರಣ ಆಗಲ್ಲ, ಮತ್ತೆ ಎಕ್ಸ್ಚೇಂಜ್ ಜಾಸ್ತಿ ಆಕವ. ಅದು ತಮ್ಮ ಹಣೆ ಬರ ನಮ್ಗೆ ಗೊತ್ತಿಲ್ಲ ಸರ್ಕಾರದ್ದು. ಅದು ಅಗಲೀಕರಣ ಮಾಡೋ ಸಿಟಿ ಸರ್ವೆ ಮಾಡ್ತಿರೋ ಏನೋ ಆಪರೇಷನ್ ಫುಟ್ಪಾತ್ ಮಾಡ್ತಿರೋ ನಮ್ಗೆ ಗೊತ್ತಿಲ್ಲ. ಇನ್ನು ಹದಿನೈದು ದಿವಸ ಈ ನಮ್ಮ ಹೋರಾಟದ ಮುಖಾಂತರ ಸರ್ಕಾರಕ್ಕೆ ನಮ್ಮ ಮಾನ್ಯ ತಹಸೀಲ್ದಾರ್ ಮುಖಾಂತರ ಎಚ್ಚರಿಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತಿನ ದಿವಸ ಈ ಮನವಿ ಪತ್ರ ತಗೊಂಡು ಡಸ್ಟ್ಬಿನ್ ಹಾಕ್ಬಾರ್ದು. ನಮ್ಗೆ ಎಲ್ಲ ಗೊತ್ತದವು ಹೋರಾಟಗಾರರ ಇಷ್ಟ ಅಂತಂದು ಹೇಳಿ. ಅದಕ್ಕೆ ದಯವಿಟ್ಟು ಇದು ನಾವು ಬೆನ್ನ ಹದಿನೈದು ದಿವಸ ಗಡುವು ಕೊಡ್ತೀವಿ. ಹದಿನೈದು ದಿವಸದೊಳಗೆ ನಮ್ಮ ಬೇಡಿಕೆ ಈಡೇರ್ಬೇಕು. ನಾವು ಹಂತ ಹಂತವಾಗಿ ನಾವು ಸಂಘಟನೆ ಮಾಡ್ತೀವಿ. ಇನ್ನೂ ಹತ್ತು ಹಲವಾರು ಬೇಡಿಕೆಗಳು ನಮ್ಮ ಅದಾವು. ಮುಂಡ್ರಿಗಿ ತಾಲೂಕಿನ ಜ್ವಲಂತ ಸಮಸ್ಯೆಗಳದಾವು, ಅವನು ಮಾಡ್ತೀವಿ ಅಂತ ಕಣ್ಣು ಸರ್ಕಾರದ ಕಣ್ಣು ತೆರೆಸ್ತೀವಿ ಅಂತ ಹೇಳ್ತಾ, ಇದು ಹದಿನೈದು ದಿವಸದೊಳಗಾಗಿ ನೀವು K R D C L ಅವರಿಗೆ ಮಾತಾಡಿ, ಆ ವ್ಯವಸ್ಥಾಪಕರಿಗೆ ಮಾತಾಡಿ, ನಾವು ಕೊಟ್ಟಂತ ಮನವಿಯನ್ನು ಪುರಸ್ಕರಿಸಿ ಈ ಇದು ಹದಿನೈದು ದಿವಸದಲ್ಲಿ ಕೆಲಸ ಆಗದೆ ಹೋದ್ರೆ ಮುಂದೆ ಹದಿನೈದು ದಿವಸದೊಳಗೆ ಇಲ್ಲೇ ಟೆಂಟ್ ಹಾಕ್ತೀವಿ ನಾವು. ಟೆಂಟ್ ಹಾಕಿ ಇದಕ್ಕಿಂತ ನೂರು ಪಟ್ಟು ಜನ ಬರ್ತಾರೆ ನಮ್ಮ ಸಂಘಟನೆಯಿಂದ. ಟೆಂಟ್ ಹಾಕಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ತಮ್ಗೆ ಎಚ್ಚರಿಕೆ ಮುಖಾಂತರ ತಮ್ಗೆ ಮನವಿ ಕೊಡ್ತಾ ಇದೀವಿ. ತಿಪ್ಪಣ್ಣ ತಾಲೂಕು ಅಧ್ಯಕ್ಷರಿಂದ ನಮ್ಮ ಮನವಿ ಸ್ವೀಕರಿಸ್ತಾರೆ. ಇದರ ಬಗ್ಗೆ ಮಾನ ಯರೀಶ್ ಅವರು ಒಂದೆರಡು ಮಾತು.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಮುಂಡರಗಿ ತಾಲೂಕು ಘಟಕದ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಹಾಗೂ ನಮ್ಮ ವಿವಿಧ ಸ್ಥಾನಮಾನ ಹೊಂದಿರತಕ್ಕಂಥ ಸದಸ್ಯರುಗಳಿಗೂ ಒಂದು ನಮಸ್ಕಾರಗಳನ್ನು ಹೇಳ್ತೀನಿ. ಇವತ್ತಿನ ದಿವಸ ತಾವು ಈ ಒಳ್ಳೆಯ ಒಂದು ಬೇಡಿಕೆಯನ್ನ, ಸಾರ್ವಜನಿಕರಿಗೆ ಅನುಕೂಲವಾಗುತ್ತಂತ ಒಂದು ಬೇಡಿಕೆಯನ್ನ ಕೊಟ್ಟಿರಲ್ಲ, ಈ ಬೇಡಿಕೆ ಅತಿ ಒಂದು ಅವಶ್ಯವಾಗೈತೆ ಅಂತ ಅನ್ನೋದು ನಮ್ಮ ಮನವಿ ಮೂಲಕ ನಾನು ತಮಗೆ ವ್ಯಕ್ತಪಡಿಸ್ತಾ ಇದ್ದೇನೆ.
ಕೃಷ್ಣ
ಆ, ಇದನ್ನ ಈಗಾಗಲೇ ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ ಹತ್ರ ಸಾಕಷ್ಟು ಜನದಟ್ಟಣೆ ಇರುವುದು ತ- ಸತ್ಯವಾದ ಸಂಗತಿ ಐತೆ. ಅಂದ್ರೆ ಸ್ವಯಂ ವೇದವಾಗೈತೆ ತಮ್ಮ ಮನವಿನ. ಇದನ್ನ ಈ ಒಂದು K R D C L ಅವರಿಗೆ ಈ ಒಂದು ಮನವಿಯನ್ನ ಕ- ಕಳಿಸುವ ಮೂಲಕ ಮತ್ತು ನಾವು ಜಿಲ್ಲಾಧಿಕಾರಿ ಮೂಲಕ K R D C L ಅವರಿಗೆ ಇದನ್ನ ಎಷ್ಟೊತ್ತಿದ್ರು ಇದನ್ನ ಒಂದು ಕ್ರಮ ಕೈಗೊಳ್ಬೇಕು ಅನ್ನೋ ಒಂದು ವಿಷಯವನ್ನ ನಾವು ಪ್ರಸ್ತಾಪ ಮಾಡ್ತೀವಿ.
ಮಾಡ್ತೀರಾ ನಂಬರ್ ಕಳಿಸ್ತೀರಾ?
ಈ ಮನವಿಯನ್ನ ಜಿಲ್ಲಾಧಿಕಾರಿ ಮೂಲಕ ಕಳಿಸುವ ಅಂತೇಳಿ ನಾನು.
ಅಲ್ಲ.
ಹಂಗಲ್ಲ.
ಏ, ಇದು ನಾವು ಕೊಟ್ಟಿದ್ದು ಯಾವ.
ಏನಿಲ್ಲ.